ಕೂಡಿರ್ತಕ್ಕಂಥ ಸಭಾ ಬಂಧು ಬಾಂಧವರಲ್ಲಿ ಎಲ್ಲನ್ನ
ಹೌದು.
ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಸಲ್ಲಿಸುತ್ತ,
ಅದಕ್ಕೆ ಎಲ್ಲ ನಮ್ಮ ಮಹಾತ್ಮರೊಂದು ಮಾತನ್ನು ಹೇಳ್ತಾರ.
ಏನಂತ ಹೇಳ್ತಾರಿಪ್ಪ ಮಾತಾ?
ಮಣ್ಣ ಬೆಟ್ಟ ಮಡಿಕೆ ಇಲ್ಲ, ತನ್ನ ಬೆಟ್ಟ ದೇವರಿಲ್ಲ.
ಹೌದು.
ಮಣ್ಣ ಬೆಟ್ಟ ಮಡಿಕೆ ಇಲ್ಲ, ತನ್ನ ಬೆಟ್ಟ ದೇವರಿಲ್ಲ. ಹೌದಪ್ಪ ಹೌದು, ದೇವರ ನೀನು.
ಹೌದು.
ನೀರ ಇಲ್ಲದ ಜಳಕ ಮಾಡಿರಬೇಕು, ಅರಿವ ಇಲ್ಲದ ಮಡಿ ಹುಟ್ಟಿರಬೇಕು, ಎಚ್ಚರದೊಳು ನಿದ್ದೆ ಹತ್ತಿರಬೇಕು, ಹಿಂದ ಮುಂದಿನ ಸುದ್ದಿ ತಿಳಿತಿರಬೇಕು.
ಹೌದು. ಹೌದು.
ಹೌದಪ್ಪ ಹೌದು, ದೇವರ ನೀನು.
ಹೌದು ಹೌದು.
ಬತ್ತಿ ಇಲ್ಲದ ಚಿಲ್ಮಿ ಸೇದಿರಬೇಕು, ಸೆರೆ ಕುಡಿಯದ ನಿಶೆ ಆಗಿರಬೇಕು,
ಜೋಲಿ ಹೋಗಿ ಗಟ್ರಕ್ಕೆ ಬಿದ್ದಿರಬೇಕು.
ಏ ಹುಚ್ಚ, ಜೋಲಿ ಹೋಗಿ ಗಟ್ರಕ್ಕೆ ಕೆಡುವುದಲ್ಲ.
ಎಲ್ಲಿ ಬೀಳ್ಬೇಕಾಗ್ಯದ?
ಇವತ್ತು ನಮ್ಮ ಜೋಲಿ ಹೋಗಿ ವಾಸಿಕನ ಅಮೋಘ ಸಿದ್ಧ ಮಾಳಿಗರಾಯ ಬೀರ್ ಸಿದ್ಧನ ಪಾದ ಮ್ಯಾಲೆ ಬೀಳಬೇಕಾಗ್ಯದ.
ಅಂದಾಗ ಮಾತ್ರ ಮಾನವ ಜನ್ಮ,
ಅಂದಾಗ ಈ ಮಾನವ ಜನ್ಮಕ್ಕ ಸದ್ಗತಿ ಆಗ್ತದ.
ಹೌದು. ಟೀಕದರಿಪ್ಪ ಮಾತಾ.
ಯಾಕ?
ಯಾಕ್ರಿ?
ಯೋಗಿನಾದ ಅಮೋಘ ಸಿದ್ಧ ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ
ಏನ್ ಅನ್ಸ್ಕೊಂಡ?
ಅಂಬ ಋಷಿ, ದೌಮ್ಯ ಋಷಿ, ರೋಮ ಋಷಿ, ಗಣ ಋಷಿ, ಅಡಿಕೇಶ ಋಷಿ, ರೋಮೇಶ ಋಷಿ, ಅಲಂಕೃತ ಯುಗದಾಗ ಯೋಗಿ ಋಷಿಯಾಗಿ ಪರಮಾತ್ಮನ ಸೇವೆಯನ್ನ ಪರಿಪರಿದಿಂದ ಮಾಡಿ.
ಹೌದು ಹೌದು. ಹೌದು.
ಯಾಕ?
ಯಾಕ್ರಿಪ್ಪ?
ಗಣ ಋಷಿಯಾಗಿ ಭಕ್ತಿಯನ್ನ ಮಾಡೋ ಪ್ರಸಂಗದೊಳಗೆ ಎಲ್ಲನ್ನ ಶೀತಳ ಬಿಂದಿಗೆಯನ್ನು ಹೊತ್ತು ಹೂವಿನ ಕಡೆಯಲ್ಲಿ ಹೂವನ್ನು ತುಂಬಿಕೊಂಡು
ಏನಾಗಿತ್ರಿಪ್ಪ? ಏನ್ ಮಾಡತ್ತಿದ್ದ?
ರಭಸದಿಂದ ಗುರು ಸೇವಕ ಹೋಗ್ತಿದ್ದೆಲ್ಲನ್ನ.
ಹೋಗೋ ಟೈಮ್ದಾಗ ಏನಾತು?
ಹೋಗುವಂತ ಪ್ರಸಂಗದೊಳಗ ಏನು ಹೂವಿನ ಕಡೆಯಲ್ಲಿ ಹೂ ಇತ್ತಲ್ಲ, ಹೂವಿನ ಕರಡಿ ಒಳಗಿನ ಒಂದು ಪುಷ್ಪ ಜಾರಿ ಕೆಳಗೆ ಬಿತ್ತು.
ಹೌದ್. ಹೌದ್.
ಪುಷ್ಪ ಜಾರಿ ಕೆಳಗೆ ಬಿತ್ತು. ರಭಸದಿಂದ ಗುರುವಿನ ಸೇವಕ ಹೊಂಟಿದ್ದ. ಹೋಗುವಂತ ಬಿದ್ದಿರ್ತಕ್ಕಂಥ ಪುಷ್ಪದ ಮ್ಯಾಲ ತನ್ನ ಪಾದವನ್ನು ಇಟ್ಟ.
ಹೌದ್.
ಅವಾಗ ಅಡಿಕೇಶ ಋಷಿ ವಿಚಾರ ಮಾಡ್ತಾನ.
ಏನತ್ರಿಪ್ಪ?
ಗಣ ಋಷಿ ಅಂತಾನ, ಗುರುನಾಥನ ಸೇವಕ ಒಯ್ತಕ್ಕಂಥ ಪುಷ್ಪ ನನ್ನ ಪಾದ ತುಳಿತಲ್ಲ, ಇವು ನನ್ನ ಪಾದಗಳನ್ನ ಇಲ್ಲೇ ಕಟ್ ಮಾಡ್ಬೇಕಂತ ತಿಳ್ಕೊಂಡು ತನ್ನ ಪಾದನ್ನ ಕಟ್ ಮಾಡಿಕೊಂಡ.
ಏನತ್ತ? ಹೌದ್.
ಪುಷ್ಪವನ್ನ ತುಳಿದಿರ್ತಕ್ಕಂಥ ಪಾದವನ್ನ ಕಟ್ ಮಾಡಿದ. ಹೋಗಿ ಗುರುವಿನ ಗದ್ದಿಗೆ ಮ್ಯಾಲ ಪುಷ್ಪಗಳನ್ನ ಏರಿಸಿದ ಎಲ್ಲನ್ನ.
ಹೌದ್ರಿಪ್ಪ.
1000 ಪುಷ್ಪಗಳನ್ನ ಏರಿಸಿ ಗುರುವಿಗೆ ನಮಸ್ಕಾರ ಮಾಡಿ ಹಿಂದೆ ಸರದ.
ಏನಾಕ್ಕದ?
ಅವಾಗ ಪರಮಾತ್ಮ ಕೇಳ್ತಾನ ಅಡಿಕೆ ಗಣಋಷಿಗೆ,
ಏನಂತ ಕೇಳ್ತಾನ್ರಿ ಸರ?
ಅಲ್ಲ ಗಣಋಷಿ, ದಿನಂಪ್ರತಿ 1001 ಪುಷ್ಪ ತಂದು ಸೇವಾ ಮಾಡ್ತಿದ್ದಿ, ಇವತ್ತು 1000 ಪುಷ್ಪ ಏರ್ಸಿದಿ, ನಿನ್ನ ಭಕ್ತಿ ಒಳಗ ಭಿನ್ನ ಆತಲ್ಲ ಅಂತ ಹೇಳಿಬಿಟ್ಟ.
ಹೌದು. ಹೌದು.
ಅವಾಗ ಗಣಋಷಿ ವಿಚಾರ ಮಾಡ್ತಾನ,
ಏನಂತ್ರಿಪ್ಪ?
ಇವತ್ತು ಪರಮಾತ್ಮ ನನ್ನ ಪರೀಕ್ಷೆ ಮಾಡ್ಲಕ್ಕ ನಿಂತಂಗ ಕಾಣ್ತದ,
ಇವತ್ತೇನೊಂದು ಪರೀಕ್ಷೆ ಕಾಣ್ತದ.
ಇವತ್ತೇ ನನ್ನ ಪರೀಕ್ಷೆ ಕಾಣ್ತದ ಅಂತ ತಿಳ್ಕೊಂಡು ಅಡಿಕೇಶ ಋಷಿ ಏನ್ ವಿಚಾರ ಮಾಡಿದೆಲ್ಲ ನಾನು ತಿಳಿದ್ರ,
ಏನಂತ ಮಾಡ್ತಾನ್ರಿಪ್ಪ ವಿಚಾರ?
ತನ್ನ ಶರೀರದ ಪರ್ವ ಇಲ್ಲ ತನ್ನ ರುಂಡವನ್ನ ತೆಗೆದ ಪರಮಾತ್ಮನ ಗದ್ದಿಗೆ ಮೇಲೆ ಹೂ ಅಂತೇಳಿ ಅರ್ಪಣೆ ಮಾಡಿಬಿಟ್ಟ.
ಹೌದು ಹೌದು.
ಅವಾಗ ಪರಮಾತ್ಮ ಅವನಿಗೆ ಆಶೀರ್ವಾದ ಮಾಡ್ತಾನ, ಏ ಅಡಿಕೇಶ್ವರ, ಯಾವಾಗ ನಿನ್ನ ಪಾದಗಳನ್ನ ಹೊರಗೆ ಕಟ್ಟು ಮಾಡಿ ಬಂದಿಯಲ್ಲ, ನಿನ್ನ ಪಾದ ಪಾದಗಟ್ಟಾಗಲಿ, ನಿನ್ನ ದಡ ಮಾಲ್ಗಂಬಾಗಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗೆ ದೇವರಾಗಿ ಮೇರ್ಲತ್ತಳೆ ಆಶೀರ್ವಾದ ಮಾಡಿದ.
ಏನಂತ್ರಿಪ್ಪ ಅದು? ಓ ಹೌದು ಹೌದು.
ಸೂರ್ಯಚಂದ್ರ ಇರುವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಇವತ್ತ ಪಲ್ಲಕ್ಕಿ ಒಳಗ ಅಡಿಕೇಶ ಋಷಿಗೆ ಮಾಡಿರ್ತಕ್ಕಂಥ ಆಶೀರ್ವಾದ ದೇವರಾಗಿ ಮೆರಿಲಾಕತ್ತ.
ಇನ್ನುವರೆಗೆ ಮೆರ್ಲಾಕತ್ತದ.
ಏಳು ಯುಗಾಂತರ ಭಕ್ತಿಯನ್ನು ಮಾಡಿ
ಹೌದು ಹೌದು
ಪರಮಾತ್ಮನ ಸಿಂಹಾಸನದ ಮೇಲೆ ಯೋಗಿನಾದ ಮೋಕ್ಷದ ಅವತಾರ ಎತ್ತಿ ಬಂದ.
ಹೌದು ಹೌದು.
ಅವಾಗ ಶಿವಪಾರ್ವತಿಯರ ಅಂತಾರು, ಶಿವಪಾರ್ವತಿಯರ ಪ್ರೀತಿಯಿಂದ ಅಮೋಘಸಿದ್ಧಗ ಜೋಪಾನ ಮಾಡಿ ಪಾರ್ವತ ದೇವಿ ಕೇಳ್ತಾಳ, ಅಮೋಘಸಿದ್ಧ ನಮ್ಮ ಇಬ್ಬರ ಒಳಗ ನಿಂದ ಯಾರ ಮೇಲೆ ಪ್ರೀತಿ ಹೆಚ್ಚದಪ್ಪ ಅಂತ ಕೇಳಿದ್ರು.
ಏನತ್ತ? ಹೌದು. ಏನತ್ತ? ಓ ಹೌದು.
ಅವಾಗ ಅಮೋಘಸಿದ್ಧ ಮುತ್ತೆ ಹೇಳ್ತಾನ, ಯವ್ವ ತಾಯಿ ತಂದೆ ಮ್ಯಾಲ ಗುರುವಿನ ಮ್ಯಾಲ ನನ್ನ ಪ್ರೀತಿ ಹೆಚ್ಚದ ಅಂತ ಹೇಳಿದ್ರು.
ಏನಂತ ಹೇಳ್ತಾನ್ರಿಪ್ಪ? ಹೌದು ಹೌದ್ರಿಪ್ಪ.
ಎಷ್ಟು ಕೇಳಿ ಮಾತು ಸುಮ್ಮನಾಗ್ಲಿಲ್ಲ ಪಾರ್ವತ ದೇವಿ.
ಏನ್ ಮಾಡ್ತಾರ್ರಿಪ್ಪ ತಾಯಿ?
ನಮ್ಮ ಇಬ್ಬರ ಒಳಗೆ ಯಾರ ಮೇಲೆ ನಿನ್ನ ಪ್ರೀತಿ ಹೆಚ್ಚದ ಅಂತೇಳಿ ಅಮೋಘಸಿದ್ಧ ಮುತ್ಯಾಗ ವರಿಗೆ ಹೆಚ್ಚಿದ್ರು.
ಹೌದ್ರಿಪ್ಪ.
ಅವಾಗ ಅಂಶದ ಮುತ್ತೆ ಹೇಳ್ತಾನ, ಯವ್ವ ನಂದು ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರಿಲ್ಲ, ತಂದಿ ಮ್ಯಾಲ ನನ್ನ ಪ್ರೀತಿ ಹೆಚ್ಚದ ಅಂತೇಳಿ ಅಂಶದ ಮುತ್ತೆ.
ಏನತ್ರಿಪ್ಪ? ಹೌದು ಹೌದು.
ಅವಾಗ ಪಾರ್ವತದೇವಿ ಮನುಷ್ಯನೊಳಗೆ ಹಠ ತೊಟ್ಟಳು, ಇಟ್ಟೆಲ್ಲ ಇವನು ಲಾಲನ ಪಾಲನೆ ಮಾಡಿ ಎತ್ಕೊಂಡು ಮುದ್ದಾಡ್ರು ಕೂಡ ತಂದಿನೇ ಹೆಚ್ಚತ ನನ್ನ ಮೇಲತ್ತ ಇವನ ಪರೀಕ್ಷೆ ಮಾಡಬೇಕಂತಂದಳು.
ಏನಂತಾಳ್ರಿಪ್ಪ? ಹೌದು ಹೌದ್ರಿಪ್ಪ.
ಅವಾಗ ಅಂಶದ ಮುತ್ಯಾಗ ಪಾರ್ವತದೇವಿ ಮಾತು ಹೇಳ್ತಾಳ,
ಏನಂತ ಪರೀಕ್ಷೆ ಮಾಡ್ತಾಳ?
ಏ ಅಮೋಘಸಿದ್ಧ, ಎಷ್ಟು ದಿನ ನೀ ಮಾಡಿರ್ತಕ್ಕಂಥ ಸೇವಾ ನನಗ ಮನಸ್ಸಿಗೆ ಬಂದಿಲ್ಲ,
ಓ ಪೂಜೆ ಮನಸ್ಸಿಗೆ ಬಂದಿಲ್ಲ,
ನೆಮ್ಮದಿ ತಂದಿಲ್ಲ, ನಾಳೆ ನಸ್ಕಿನ ಪೂಜೆ ಎಂತದಾಗಬೇಕು ಅಂಶಿದ್ದ.
ಎಂತಾದ ಪೂಜೆ ಮಾಡ್ಬೇಕು?
ಹುಳ ಮುಟ್ಲಾರ ಹೂವ ಕಪ್ಪು ಕಲಗದ ಸೀತಾಳ ತಂದು ನಾಳೆ ನಸ್ಕಿನ ಪೂಜೆ ಮಾಡ್ಬೇಕಂತ ಅಂಶದ ಮುತ್ಯಾಗ ಕಂಡೀಷನ್ ಆಗ್ತಾಳ.
ಹೌದು ಹೌದು.
ಅಂಶದ ಮುತ್ಯ ಆತನ, ಯಾವ ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರ ನೀ ಎಂತ ಸೇವೆ ಹೇಳ್ತಿ ಹೇಳು, ನಾನು ಮಾಡಲಕ್ಕ ತಯಾರದನಿ ಅಂತ ಹೇಳ್ದ.
ಏನತ್ತ? ಇವತ್ತ ಹೌದು.
ಅವಾಗ ಪಾರ್ವತಿ ಹೇಳ್ತಾಳ, ಅಮೋಘಸಿದ್ಧ ಹೋಗಿ ಹುಳ ಮುಟ್ಲಾರ್ದು ಕಪ್ಪಿ ಕಲ್ಕ ಸೀತಾ ತರ್ತಾನೆ ಅಂದ್ರ ಅಲ್ಲ, ದಾರಿ ಹಿಡಿದು ಹೊಂಟಿಪ್ಪ ಅಂತಂದ್ರ ದಾರಿ ಒಳಗ ಎಂತ ವಿಘ್ನ ಬಂದ್ರು ಕೂಡ ಹೆಜ್ಜೆ ಕಿತ್ತು ಸೈಡ್ ಇಡಂಗಿಲ್ಲ, ನೆಟ್ಟಿಗೆ ಹೋಗುದು ಅಂತ ಹೇಳಿದ್ರು.
ಏನತ್ರಿಪ್ಪ? ಹೆಂಗ ಹೋಗಬೇಕು? ಹೌದು ಹೌದು.
ಆಯ್ತೇವ ಅಂತೇಳಿ ತಾಯಿ ತಂದೆಗೆ ನಮಸ್ಕಾರ ಮಾಡಿ ಅಂಶದ ಮುತ್ಯ ಸೀತಾಳ ಬಿಂದಿಗೆ ತರ್ಲಾಕ ಹೂ ತರ್ಲಾಕ ನಡೆದ.
ಹೌದ್ರಿಪ್ಪ.
ದಾರಿ ಒಳಗ ಗಾಳಿ ಬೀಸಿ ಗಿಡ ಮರ ಕಲ್ಲುಗಳನ್ನ ಕೆಡಿದಳು.
ಹೌದು ಹೌದ್ರಿಪ್ಪ.
ಐರಾವತಿನ ಕಳಿಸಲು, ಭೈರಾವತಿನ ಕಳಿಸಲು, ಸುಂದರ ಹೆಣ್ಣು ಮಗಳ ಬಾಳಕಾವತಿನ ಕಳಿಸಲು.
ಎದಕ್ರಿಪ್ಪ ಅದ?
ಈ ಅಮೋಘಸಿದ್ಧನ ಸೇವಾ ಭಂಗ ಮಾಡಬೇಕು, ಈ ಸೇವಾಕ್ಕ ತೊಂದರೆ ಮಾಡಬೇಕಂತೇಳಿ
ಹೌದು ಹೌದು.
ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಪಾರ್ವತಿ ಒಟ್ಟಿರ್ತಕ್ಕಂಥ ಪರೀಕ್ಷೆದೊಳಗೆಲ್ಲ ಪಾಸ್ ಆಗಿ ಸಪ್ತ ದೀಪಗಳನ್ನು ದಾಟಿ ಸಕ್ಕರೆ ಲೋಕಕ್ಕೆ ಹೋಗಿ ಹೂವನ್ನ ತೆಗೆದುಕೊಂಡ ಬಂದ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸೀತಾಳ ತಂದು ಗುರು ಸೇವೆ ಮಾಡಿ ಶಿವ ಪಾರ್ವತಿಯರ ಪರೀಕ್ಷೆದೊಳಗೆ ಪಾಸ್ ಆಗಿ ಒಂದಾನೊಂದು ದಿವಸ ಶಿವ ಪಾರ್ವತಿಯರು ಹೇಳ್ತಾರ, ಅಮೋಘ ಸಿದ್ಧ ಕಲಿ ಕಟ್ಟಿ ಧರ್ಮನೇ ಸುಳ್ಳಾಗಲ ಕಟ್ಟದ ಮರ್ತ್ಯ ಲೋಕದಾಗ ಮಾನವರ ಉದ್ಧಾರಕ್ಕಾಗಿ ನೀನು ಹೋಗಬೇಕಂದ ಕಾಲಕ್ಕ ಅವಾಗ ನನ್ನಪ್ಪ ಹೇಳ್ತಾನ, ಯಪ್ಪ ಸರ್ವ ಸಾಹಿತ್ಯವನ್ನು ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತನಂದ್ರ
ಪಾಸಾಗಿ ಹೋಗಿ ಗುರುವಿನ ಸೇವೆ ಮಾಡಿ ಪಾಸಾಗಿ ಏನಂತ್ರಿಪ್ಪ ಅದು? ಓ ಏನಾಕದ್ರಿ ಸರ? ಏನತ್ತ? ನಾ ಈಗಿಂದೀಗ ಹೋಗಾಕ್ ರೆಡಿ ಅದನು.
ಈಗಿಂದೀಗ ಹೋಗ್ಲಾಕ ತಯಾರದನಿ ಅಂತ ಹೇಳಿ.
ಏನೇನು ಸಾಹಿತ್ಯ ಕೊಡ್ತಾರ್ರಿಪ್ಪ?
ಅಂಶದ ಮುತ್ತಾಗ ಏನೇನು ಸಾಹಿತ್ಯ ಕೊಟ್ರು?
ಏನೇನು ಕೊಡ್ತಾರ?
ಹೋಮದ ಕಂಬಳಿ, ನೇಮದ ಬೆತ್ತ, ಮಳಿ ಕೀಲ, ಬೆಳೆ ಕೀಲ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಸಾಲ ಸತ್ತಿಗೆ, ಮೇಲ ಕಳಸ, ಕಂಚಿನ ಕೈತಲ, ಮುತ್ತಿನ ಪಲ್ಲಕ್ಕಿ, ನಂದಾದೇವಿಗೆ ನಂದಿ ಕೋಲ, ಸಿರಗ ತಲೆಯ ಸಿಹಿ ಬಿರ್ದ ವಡ್ಡಿ ಒಳಗ ನಗಾರಿ ನಾವು ಬೆತ್ತ, ಮುಂದೆ ನಂದಿ ಹಿಂದೆ ತಂದೆ ಬೈಲ ಭೂತಾಶದನ್ನು ಸಂಗಾಟ ತಗೊಂಡ ಕಾಮಧೇನ ಕಲ್ಪವೃಕ್ಷ ತಗೊಂಡ ನನ್ನಪ್ಪ ಕೈಲಾಸವನ್ನ ಬಿಟ್ಟ ಎಲ್ಲನ ಎಲ್ಲಿಗೆ ಬಂದ?
ಹೌದು ಹೌದ್ರಿಪ್ಪ. ಹೌದು. ಅಮೋಘ ಸಿದ್ಧ ಎಲ್ಲಿಗೆ ಬರ್ತಾನ್ರಿಪ್ಪ?
ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಇಟ್ಟಂಗಿ ಹಳ್ಳ, ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ.
ಹೌದಾ? ಮುಮ್ಮೆಟ್ಟಕ್ ಬಂದ್ ಇಳದ.
ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ. ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಕಲ್ಲ ಗದ್ದಿಗೆ ಮಾಡಿ ಮುಳ್ಳು ಹಾಸಿಗೆ ಮಾಡಿ ಹಗ್ಗ ಕೋಲಗಳದ ಡೆರೆ ಹೊಡೆದು ಧರ್ಮದ ಜಾಗೃತಿಗಳ ಬಂದ ನನ್ನಪ್ಪ ವಾಸ ಮಾಡಿದ.
ಹೌದು ಹೌದು.
ಮುಂದೆ ಯೋಗಿನಾದ ಮೋಕ್ಷದಾಗ ಮೂರು ಮಂದಿ ಪುಣ್ಯಾದ ಮಕ್ಕಳು,
ಪುಣ್ಯದ ಮಕ್ಕಳಂದ್ರೆ ಯಾರಪ್ಪ?
ಸಾಕಿರ್ತಕ್ಕಂಥ ಮಕ್ಕಳು.
ಯಾರ್ಯಾರಪ್ಪ ಅವರು?
ಮಾಯಾದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರ್ಣಿ ಮಲಕಾರಿ ಸಿದ್ಧ.
ಹೌದು ಹೌದು.
ಇವರ ಮೂರು ಮಂದಿ ಪುಣ್ಯಾದ ಮಕ್ಕಳು.
ಏನೇರಿಪ್ಪ?
ಇನ್ನು ವರವಿನ ಮಕ್ಕಳ ಐದು ಮಂದಿ ಹುಟ್ಟಿ ಬಂದರು.
ಯಾರ್ಯಾರಪ್ಪ ಅವರು?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರಗೌಡ ಸೋಮನ ಮುತ್ಯ, ಕಡಿವಟ್ಟ ಕಣ್ಣು ಮುತ್ಯ, ತಾಯಿ ನೇಳ ರೆಬಕಾದೇವಿ. ಈ ಕಡೆ ಚಿಕ್ಕೋಡಿ ನಿಪ್ಪಾಣಿ ಭಾಗದೊಳಗೆ ಜನ್ನ ಅಂತೇಳಿ ಕರೀತಾರ.
ಹೌದು
ಇನ್ನು ನಾಲ್ಕು ಮಂದಿ ಧರ್ಮರು, ಒಟ್ಟಿನ 21 ಮಂದಿ ಧರ್ಮರು.
ಹೌದು
ಮುಂದಿನ ಸಂಧಿಗೆ ಹೇಳೋದದ ಎಲ್ಲನ್ನ.
ಹೌದು
ಯಾಕಂತಂದ್ರ ನಮ್ಮ ಕಮಿಟಿ ಹಿರಿಯರು, ಗುರು ಹಿರಿಯರು ಏನಂದಾರಪ್ಪ ಅಂತಂದ್ರ, ಅಮೋಘ ಸಿದ್ಧನ ಇತಿಹಾಸವನ್ನ, ಅಮೋಘ ಸಿದ್ಧ ಹೆಂಗ ಹುಟ್ಟಿದ, ಅವ ಹೆಂಗ ಸಿದ್ಧಾರ್ಥಿಕೆ ಮಾಡಿದ
ಹೌದು. ಚರಿತ್ರೆ ಹೌದ್. ಅನ್ನೋದು ಚರಿತ್ರೆಯನ್ನ
ಸವಿಸ್ತಾರವಾಗಿ ಹೇಳಂದ್ರ ಈಗ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರಿವಿನ ಮಕ್ಕಳು ಹುಟ್ಟ್ಯಾರ.
ಹೌದ್.
ಮುಂದಿನ ಸಂದಿಗೆ 4 ಮಂದಿ ಧರ್ಮರಿಗೆ ಎಲ್ಲಿಂದ ಹೆಣ್ಣು ತೆಗೆದು ಲಗ್ನ ಮಾಡಿದ್ರು.
ಹೌದ್.
ಮುಂದೆ ಅವ್ರ ಹೊಟ್ಟೆಲಿ ಯಾರು ಹುಟ್ಟಿ ಬರ್ತಾರೆ, ಯಾವ ರೀತಿ ಪವಾಡ ಬೆಳೀತದ ಅನ್ನೋದನ್ನ ಸವಿಸ್ತಾರವಾಗಿ ಹೇಳುವುದದ.
ಅನ್ನೋದನ್ನ ಹೇಳೋದ. ಹೌದ್.
ಅದಕ್ಕ ಇದ್ರೊಳಗ ಯಾಕಪ್ಪ ಅಂತಂದ್ರೆ ಎಲ್ಲನ್ನ
ಬಟ್ ಅವ್ರ ಕಡೆ ಹೋಗಿ ಬರೋಣ ರೀ.
ಅವ್ರ ಕಡೆ ಹೋಗುವಂತದ್ ಏನಿಲ್ಲ.
ಹಾ.
ಅವ್ರ ಮಾತಾಡಿರ್ತಕ್ಕಂಥ ವಿಷಯ ಆ ಒಂದ್ ಎರಡು ವಿಷಯ ಕೇಳಿದ್ರು ಅವರು.
ಹೌದ್. ಏನಂತ ಕೇಳಿದ್ರಿಪ್ಪ?
ಆ ಅಮೋಘ ಸಿದ್ಧ ಮುತ್ಯ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದದ್ದು.
ಹೌದ್.
ಆ ಯಾರಿಗೆ ಹೇಳಿದ್ರು, ಯಾರಿಗೆ ಗೊತ್ತಾತು?
ಹಾ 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 ಹಾ.
ಮತ್ತ ಅಮೋಘ ಸಿದ್ಧ ಮುತ್ಯ ಮುಮ್ಮೆಟ್ಟ ಗುಡ್ಡಕ್ಕ ಯಾಕಂದ್ರ ಗತ್ತರಿಗೆ ಭಾಗ್ಯವಂತಿ ಆನೆಗುಂದಿಯನ್ನ ಬಿಟ್ಟು ಸರ್ಪದ ರೂಪವನ್ನು ತಾಳ್ಕೊಂಡು ಗತ್ತರಿಗೆಗೆ ಬರಬೇಕಾದ್ರ ಆ ಆಪಿನ ಪಡಿವಿನೊಳಗ ಕಾಜಿನ ಕಂಬದೊಳಗ ಉದಯಿಸಿ ಕುರುಬರ ದ್ಯಾಮಣ್ಣಗ ದರ್ಶನ ಕೊಟ್ಟು ಊರೊಳಗ ಹೆಂಗ ಬಂದಳ ಹಂಗ ಮೊಟ್ಟ ಮೊದಲ ಯಾರಿಗೆ ಅಂಶದ ಮುತ್ಯ ಗೊತ್ತು ಮಾಡಿದ, ಯಾರಿಗೆ ಇಲ್ಲಿ ಅದನ್ನ ಅನ್ನತಕ್ಕಂಥದನ್ನ ಅಂತ ಪ್ರಶ್ನೆ ಮಾಡ್ಯಾರ.
ಹೌದ್. ಹೌದ್. ಹೌದ್.
ಆ ಅಮೋಘಸಿದ್ಧ ಮುತ್ಯ ಕೈಲಾಸದೊಳಗೆ ಮಾತಾದ ಪ್ರಕಾರ ಯಾಕ ಸುಂದರ ಹೆಣ್ಣು ಮಗಳ ಬಾಳಕಾವತಿಯಾಗಿ ಅಮೋಘಸಿದ್ಧನ ಸೇವಾಕ ವಿಘ್ನ ಒಡ್ಡು ಪ್ರಸಂಗದೊಳಗ ಅಮೋಘಸಿದ್ಧ ಹೇಳ್ತಾಳಕಿ, ಅಮೋಘಸಿದ್ಧ ನನ್ನ ಲಗ್ನ ಮಾಡ್ಕೋ, ನಂದು ನಿನ್ನ ಮ್ಯಾಲ ಮನಸ್ಸಾಗ್ಯದ, ನಿನ್ನ ಮ್ಯಾಲ ಮೋಹ ಆಗ್ಯದ, ನೀ ಮಾಡ್ಕೋತನಂದ್ರೇನೆ ದಾರಿ ಬಿಡ್ತನು, ಇಲ್ಲಂದ್ರ ದಾರಿ ಬಿಡಂಗಿಲ್ಲ ತೇಳಿ
ಹೌದ್. ಹೌದ್. ಏನತ್ರಿಪ್ಪ? ಹೌದ್. ಕೈಲಾಸದೊಳಗ ಮಾತಾಗಿತ್ತು.
ಕೈಲಾಸದೊಳಗ ಬಾಳಕಾವತಿ ಅಂಶಿದ್ದ ಮುತ್ಯಾಗ ಅಡ್ಡಗಟ್ಟಿ ನಿಂತಿದ್ರು.
ಹೌದ್.
ಅವಾಗ ಅಂಶಿದ್ದ ಮುತ್ಯ ಹೇಳ್ತಾನ, ಮತ್ತೆ ಲೋಕಕ್ಕ ನಡಾಟ್ಯ ನಾಗರಾಯ ಗೌಡನ ಮಗಳಾಗಿ ನೀ ಹುಟ್ಟಿ ಬಾ, ನಿಮ್ಮ ಮನೆಗೆ ಬರ್ತನ.
ಏನತ್ರಿಪ್ಪ? ಹೌದ್. ಹೌದ್.
ನಿಮ್ಮ ಮನೆಗೆ ಬಂದಾಗ ನನ್ನ ಗುರ್ತು ಹಿಡಿದೆ ಅಂದ್ರ ನನಗ ನಿನಗ ಲಗ್ನ, ಇಲ್ಲಂದ್ರ ಬೆತ್ತದ ಜೋಡಿ ಲಗ್ನ.
ಇಲ್ಲಿಕ
ಈ ಮಾತ ಅಮೋಘಸಿದ್ಧ ಮುತ್ಯ ಕೈಲಾಸದೊಳಗೆ ಬಾಳಕಾವತಿ ಇದ್ದಾಗ ಕೊಟ್ಟಿದ್ದ.
ಹೌದ್.
ಅದೇ ಪ್ರಕಾರ ಅಮೋಘಸಿದ್ಧ ಮುತ್ಯ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಮೇಲತ್ತ ಭೂತಾಳ ಸಿದ್ಧನ ಕರ್ಕೊಂಡು ನಡಟ್ಟಿ ನಾಗರಾಯಗೌಡನ ಮನೆಗೆ ರೂಪ ಬದಲು ಮಾಡಿಕೊಂಡು ಬಂದ.
ಹೌದ್. ಹೌದ್.
ರೂಪ ಬದಲು ಮಾಡಿಕೊಂಡು ಕನ್ಯಾ ಕೇಳಕ ಬಂದ. ನಡಟ್ಟಿ ನಾಗರಾಯಗೌಡ ಸೊಕ್ಕಿನ ಗೌಡ ಅಹಂಕಾರದೊಳಗ ಧಿಕ್ಕರಿಸಿ ಮಾತಾಡಿ ಅಮೋಘಸಿದ್ಧನನ್ನ ಹೊರಗ ದಬ್ಬಿ ಬಿಟ್ಟ.
ಹೌದ್. ಹೌದ್.
ಅವಾಗ ನಾಗರಾಯಗೌಡನ ಅಷ್ಟ ಐಶ್ವರ್ಯ ಎಲ್ಲ ಸಿರಿ ಸಂಪತ್ತ ನಾಶ ಆಗೋಯ್ತು. ಅಣ್ಣನೊಳಗ ನೀರಿನೊಳಗೆಲ್ಲ ಹುಳ ಕಾಣ್ಲಾಕ ಹಯ್ತು.
ಹೌದ್.
ಇದರ ಕಾರಣ ಏನಂತೇಳಿ ಹೋಗಿ ಬಿಬಿ ಫಾತಿಮಾ ಸದರಗಿರಿ ಫಾತಿಮಾನ್ ಹೋಗಿ ಕೇಳ್ತಾನ.
ಹೌದು.
ಅವಾಗ ಮುಮ್ಮೆಟ್ಟ ಗುಡ್ಡದ ಮುತ್ಯ ಯೋಗಿ ಅಮೋಘಸಿದ್ಧ ನಿಮ್ಮ ಮನೆಗೆ ಬಂದಿದ್ದ, ಗುರ್ತಿಲ್ಲಾರ್ದ ಧಿಕ್ಕಾರ ಮಾಡಿ ಕಳಿಸಿ.
ಹೌದ್. ಹೌದ್ರಿಪ್ಪ.
ಹೋಗಿ ಅವನಿಗೆ ತಪ್ಪಾಗೈತೆ ಅಂತೇಳಿ ಶರಣ ಮಾಡ್ರಿ, ನಿಮಗೆಲ್ಲ ಬಂದ ಕಂಟಕ ಬೈಲಾಗ್ತದ ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ.
ಮೊಟ್ಟ ಮೊದಲ ಅಮೋಘ ಸಿದ್ಧ ಮುತ್ತ ಹಿಂಗ ಬಂದದ್ದು ನಾಗರಾಯಗೌಡನ ಮನೆಗೆ ಬಂದ ಹಿಂಗ ಸದರಗಿರಿ ಪಾತಿಮ ಹೇಳಿದ ಪ್ರಕಾರ ಅಮೋಘ ಸಿದ್ಧಗ ಶರಣ ಮಾಡಿ ನಡಹಟ್ಟಿ ನಾಗರಾಯ್ ತನ್ನ ಮಗಳನ್ನ ಕೊಟ್ಟಾನ.
ಹೌದು. ಹೌದು ಹೌದು.
ಇದು ಅಲ್ಲಿ ಗುರುಗಳ ವಿಷಯ ಬ್ಯಾರೆ ಐತಂದ್ರ ಅದ ಸಭಾ ಹೌದಂದಿರ್ಬೇಕ.
ಹೌದು
ನಮ್ಮ ಮಟ್ಟ ಮನಿಗೆ ಸಂಬಂಧಪಟ್ಟಂಗಿತ್ತಂದ್ರ ನಾನು ಹೌದಂದು ಒಂದು ತಾಳೆ ಕೊಡ್ತೀನಿ.
ಹೌದು ಹೌದು.
ಮತ್ತೆ ಬ್ಯಾರೆ ಏನಾರ ಹೇಳ್ರಿ ಅಂದ್ರ ಅದಕ್ಕೆ ನಂದ ಸಭಾ ಹೌಂದ ಅನ್ನುವಂಗಿಲ್ಲ ಆಗಿತ್ತ, ನಂದು ಒಪ್ಪಿಗೆ ಇಲ್ಲ.
ಹೌದು ಹೌದು ಹೌದ್ರಿಪ್ಪ.
ಇನ್ನು ಎರಡನೇ ಮಾತೊಂದು ಕೇಳಿದ್ರು.
ಏನ್ರಿಪ್ಪ ಅದು?
ಆ ಅಮೋಘ ಮುತ್ಯ ಆ ಮುಮ್ಮೆಟ್ಟ ಗುಡ್ಡಕ್ಕ ಅರಕೇರಿ ಸಿದ್ದಾಪುರ ಜಾಲಗೇರಿ ಒಳಗ ಮೂರೂರು ಮುಂಗುಡಿಯಾಗ ನೆನದ ಅರಕೇರಿಯಾಗ ಯಾಕ ಪದ್ಮಾವತಿನ ಇಟ್ಟ?
ಹೌದು. ಹೌದು. ಹಾ ಹಾ ಹಾ.
ಅದು ಮೊದಲು ಅರಕೇರಿ ಅಲ್ಲ, ಅದು ಹೊರಕೇರಿ ಅಂತ ಹೇಳಿ ಇತ್ತು ಅದಕ್ಕೆ ಹೆಸರು.
ಏನೈತ್ರಿಪ್ಪ ಅದು?
ಹೊರಕೇರಿ ಅಂದ್ರ ಹೊರಗಿರ್ತಕ್ಕಂಥ ಒಂದು ಕೇರಿ ಇತ್ತದು.
ಹೌದು.
ಕೈಲಾಸದಿಂದ ತಂದಿರ್ತಕ್ಕಂಥ ಯೋಗಿನಾಥ ಮೋಕ್ಷಿತ ಪ್ರಸಾದ ಗಂಟ, ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಂದಿದ್ದ. ಪ್ರಸಾದ ಗಂಟವನ್ನ ಆ ಹೊರಕೇರಿ ಅಂದ್ರ ಅರಿವಿನ ಮನಿಯನ್ನ ಕಟ್ಟಿದ ಭೂತಾಳ ಸಿದ್ಧ ಅಲ್ಲಿ ಪ್ರಸಾದ ಗಂಟು ಇಟ್ಟಿದ್ದ.
ಹೌದು.
ಯಾವಾಗ ನಾಗರಾಯಗೌಡನ ಮನೆಗೆ ಬಂದ, ನಾಗರಾಯಗೌಡ ಗುರ್ತಿಡ್ಲಾರ್ದ ಹೊರಗೆ ಕಳಿಸಿದ್ಲ. ಅವಾಗ ಅಮೋಘ ಸಿದ್ಧಗ ಧಿಕ್ಕಾರ ಮಾಡಿದ. ಮುಂದೆ ತಪ್ಪಾಯ್ತಪ್ಪ ಅಂತೇಳಿ ಕನ್ಯಾ ಕೊಡಕ್ ಹೋದ್ರು ಕೂಡ ಒಮ್ಮೆ ಕೊಟ್ಟ ಮಾತನ್ನ ನೀನು ಯಾವಾಗ ಧಿಕ್ಕರಿಸಿದಿಲ್ಲ, ಇನ್ನು ನನ್ನ ಜೋಡಿ ಲಗ್ನ ಇಲ್ಲ, ನನ್ನ ಬೆತ್ತದ ಜೋಡಿ ಲಗ್ನ ಅಂತೇಳಿ ಅಮೋಘ ಸಿದ್ಧ ಬೆತ್ತ ಕೊಟ್ಟ ಭೂತಾಳ ಸಿದ್ಧಗ ಕಳಿಸಿದ.
ಹೌದು.
ಭೂತಾಳ ಸಿದ್ಧಗ ಬೆತ್ತ ಕೊಟ್ಟ ಕಳಿಸಿ ಬೆತ್ತದ ಜೋಡಿ ಲಗ್ನ ಆಯ್ತು. ಅರು ಮನೆಗೆ ಬಂದ್ರು ಕೂಡ ನೀ ಅರು ಹಿಡಿಲಿಲ್ಲ.
ಹೌದು.
ಯಾರು ಬಾಳಕಾವತಿ ಕೈಲಾಸದೊಳಗೆ ಮಾತು ಕೊಟ್ಟಿದ್ದ.
ಹೌದು.
ನಿಮ್ಮ ಮನೆಗೆ ಬಂದಾಗ ನನ್ನ ಗುರ್ತ ಹಿಡಿ ಅಂದ, ಗುರ್ತ ಹಿಡಿಲಿಲ್ಲ.
ಹೌದು.
ಅರಿವಿನ ಮನೆಯನ್ನ ಕಟ್ಟಿ ಇನ್ನರೇ ಅರು ಹಿಡಿದು ನಡಿ ಅಂತ ಹೇಳಿದ. ಬೆತ್ತದ ಜೋಡಿ ಲಗ್ನ ಮಾಡಿ ಆ ಅಮಸಿದ್ದ ಮುತ್ಯ ಓದು ಅರಿವಿನ ಮನಿ ಒಳಗ ಪದ್ಮಾವತಿ ಇಟ್ಟ ಕಾರಣಕ್ಕ ಅದು ಅರಿಕೇರಿ ಆಯ್ತು.
ಹೌದು ಹೌದು.
ಅರಿಕೇರಿ ಒಳಗ ಪದ್ಮಾವತಿನ ಇಟ್ಟ.
ಹೌದು.
ಇದು ವಿಷಯ ಹಿಂಗದರಿ ಹೊನ್ನಪ್ಪ ಮಾಸ್ತರ್ ಅವರ.
ಹಾ ಹಾ.
ಮತ್ತೆ ಇದು ಬಿಟ್ಟು ಬ್ಯಾರೆ ಏನಾರೇ ಇಲ್ಲೇ ಅಲ್ಲ, ಅವ್ರದ್ದು ಏನಾರೇ ಬ್ಯಾರೆ ಉತ್ತಾರ ಏನಾರೇ ಇತ್ತಂದ್ರ ಅದಕ್ಕೆ ನಾಲ್ಕು ಮಂದಿ ಹೌದು ಹಂಗ ವಿಷಯವನ್ನ ಪ್ರತಿಪಾದನೆ ಮಾಡ್ತೀರಿ ಅಂತೇಳಿ ಆ ವಿಶ್ವಾಸ ಇಟ್ಕೊಂಡು, ಯಾಕಪ್ಪ ಅಂತಂದ್ರ ಆ ಮಹಾತ್ಮರು ಶರಣರು ಹೇಳ್ಯಾರ ಇಲ್ಲಣ್ಣ.
ಇಲ್ಲೇ ಏನಂತ್ರಿಪ್ಪ ಅದು?